ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಶ್ರುತಿ ರೂಮಲ್ಲಿ ರವಿ ಬಟ್ಟೆ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರವಿ ಬಂದ್ಬಿಟ್ಟು, ಏನು ಶ್ರುತಿ ನನ್ನ ಬಟ್ಟೆ ಎಲ್ಲ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದೆಯಾ, ಯಾಕೆ ನಿನ್ನ ಬಟ್ಟೆ ಇಲ್ವಾ, ಕಬೋರ್ಡ್ ಫುಲ್ ಅಷ್ಟೊಂದು ಬಟ್ಟೆ ತುಂಬಿದೆ ಅಂದಾಗ, ಹೌದಾ ನೀನು ಆ ಬಟ್ಟೆ ಹಾಕೋ ಅಂತ ಹೇಳ್ತಾರೆ. ಯಾಕೆ ನಾನು ಯಾಕೆ ಹಾಕ್ಕೊಳ್ಳಿ ನಿನ್ನ ಬಟ್ಟೆನ ಅಂದಾಗ, ಯಾಕೆ ಹಾಕ್ಕೋಬಾರ್ದು, ನೀನು ನನ್ನ ಬಟ್ಟೆ ಹಾಕೋ ಅಂತ ಹೇಳ್ತಾರೆ. ನೋಡು, ನನ್ನ ಬಟ್ಟೆ ನೀನು ಹಾಕ್ಕೊಂಡ್ರೆ ನಡೆಯುತ್ತೆ, ನಾನು ನಿನ್ನ ಬಟ್ಟೆ ಹಾಕ್ಕೊಂಡು ರೋಡಲ್ಲೆಲ್ಲ ನಡೆದ್ರೆ ಏನಂತಾರೆ ಜನ ಅಂದರೆ ಏನು ಹೇಳ್ತಾರೆ, ಹೆಂಡತಿ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಅಷ್ಟೇ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಏನು ಶ್ರುತಿ ಈ ಥರ ಎಲ್ಲ ಮಾತಾಡ್ತೀಯ ಅಂದರೆ, ಹೌದು ನನ್ನ ಮೇಲೆ ನಿನ್ನ ಪ್ರೀತಿ ಇದ್ದರೆ ನೀನು ನನ್ನ ಬಟ್ಟೆ ಹಾಕ್ಕೊಳ್ತೀಯ ಅಂತ ಬಿಟ್ಟು ಶ್ರುತಿ ಹೇಳ್ತಾಳೆ. ಪ್ರೀತಿಗೂ ಬಟ್ಟೆಗೂ ಏನು ಸಂಬಂಧ ಅಂದರೆ, ಹೌದು ನನ್ನ ನಿನ್ನ ಮೇಲೆ ನನ್ನ ಪ್ರೀತಿ ಇದೆ, ನಾನು ನಿನ್ನ ಬಟ್ಟೆ ಹಾಕ್ಕೊಂಡಿದ್ದು, ನನ್ನ ಮೇಲೆ ನಿನ್ನ ಪ್ರೀತಿ ಇದೆ, ನೀನು ಬಟ್ಟೆ ಹಾಕ್ಕೊಳ್ತೀಯ ಅಂತ ಹೇಳ್ತಾರೆ. ಆಗ ರವಿ ಅಯ್ಯೋ ದೇವರೇ ಆಯಿತು ಅಂತ ಹೇಳ್ಬಿಟ್ಟು ಹಾಕ್ಕೋತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ರವಿ ಬಟ್ಟೆ ಹಾಕ್ಕೊಂಡು, ಆಯಿತಾ ನಿನಗೆ ತೃಪ್ತಿನಾ, ಇಷ್ಟು ಖುಷಿ ಆಯಿತಾ ಅಂತ ಹೇಳಿದಾಗ, ಆಯಿತು ಇದೇ ನಿನ್ನ ಡ್ರೆಸ್ಸಲ್ಲಿ ಹೋಗ್ಬಿಟ್ಟು ನೀನು ಒಂದು ಗ್ಲಾಸ್ ಟೀ ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಏನು ಹೇಳ್ತಾ ಇದೀಯ ಶ್ರುತಿ, ಇದರಲ್ಲಿ ನಾನು ಟೀ ಮಾಡ್ಕೊಂಬರೋದು ಆಗಲ್ಲ ಅಂತ ಹೇಳ್ತಾರೆ. ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ಮಾಡ್ಕೊಂಬರ್ತೀಯ ಅಂತ ಹೇಳಿದಾಗ, ಆಯಿತು ಮಾಡ್ಕೊಂಬರ್ತೀನಿ ಅಂತ ಕದ್ದು ಮುಚ್ಚಿ ಹೋಗಿ ಕಿಚನ್ ರೂಮಲ್ಲಿ ಟೀ ಮಾಡ್ತಾ ಇರ್ತಾನೆ. ಶ್ರುತಿ ಬಟ್ಟೆ ಹಾಕ್ಕೊಂಡು ಅಡುಗೆ ರೂಮಲ್ಲಿ ಕದ್ದು ಮುಚ್ಚಿ ಹೋಗಿ ಟೀ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ರೋಹಿಣಿಗೆ ನೀರು ಬಾಯಾರಿಕೆ ಆಗಿರುತ್ತೆ. ನೀರು ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಅಡುಗೆ ರೂಮಿಗೆ ಬರ್ತಾಳೆ. ಅಡುಗೆ ರೂಮಿಗೆ ಬಂದಾಗ ಇವನು ರವಿ ಬಚ್ಚಿಟ್ಕೊಂಡ್ಬಿಡ್ತಾನೆ. ಅಡುಗೆ ರೂಮಲ್ಲಿ ನೀರು ತೊಗೊಂಡು ರೋಹಿಣಿ ಹೋಗ್ಬಿಡ್ತಾಳೆ. ಅದೇ ಟೈಮಲ್ಲಿ ರವಿ ಅಡುಗೆ ರೂಮಲ್ಲಿರುವಾಗಲೇ ಶಾಂತಿಗೆ ತುಂಬ ಹೊಟ್ಟೆ ಹಸಿವಾಗಿರುತ್ತೆ. ರೀ ನಾನು ಊಟ ಮಾಡ್ಕೊಂಬರ್ತೀನಿ, ತುಂಬಾ ಹೊಟ್ಟೆ ಹಸಿವಾಗ್ತಾಯಿದೆ ಅಂದಾಗ, ಅಲ್ಲ ಕಣೆ ಇಷ್ಟೊತ್ತಲ್ಲಿ ಯಾರಾದರೂ ಊಟ ಮಾಡ್ತಾರೆ ಅಂದಾಗ, ಇಲ್ಲ ನಾನು ಹೊಟ್ಟೆ ಹಸಿತಾ ಇದೆ ಊಟ ಮಾಡ್ಕೊಂಬರ್ತೀನಿ ಅಂತ ಅಡುಗೆ ರೂಮ್ ಹತ್ರ ಬರ್ತಾಳೆ. ಬಂದಾಗ ಅಲ್ಲಿ ರವಿ ಆ ಕಡೆ ತಿರ್ಕೊಂಡು ಅಡುಗೆ ಇದು ಟೀ ಮಾಡ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ಶಾಕಾಗಿ ಶಾಂತಿ ಶಾಕಾಗಿ ಆ ಕಿಚನ್ ರೂಮನ್ನ ಲಾಕ್ ಮಾಡ್ತಾಳೆ. ರೀ ಬರ್ರಿ ಇಲ್ಲಿ, ರೀ ಬನ್ನಿ, ಓಡ್ ಬನ್ನಿ, ಇಲ್ಲಿ ಕಳ್ಳಿ ಬಂದಿದ್ದಾಳೆ, ಬರ್ರಿ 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 ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕರೀತಾಳೆ. ಶಾಂತಿ ಎಲ್ಲರಿಗೂ ಬರ್ರಿ, ರವಿ, ಶ್ರುತಿ, ಮನೋಜ್ ಬನ್ನಿ ಬನ್ನಿ ಬನ್ನಿ, ರೋಹಿಣಿ ರೀ ಬರ್ರಿ ಇಲ್ಲಿ ಕಳ್ಳಿ ಬಂದಿದ್ದಾರೆ ಅಂದರೆ, ಆಗ ರೋಹಿಣಿ ಹೇಳ್ತಾರೆ, ಅತ್ತೆ ಕಳ್ಳಿನ ಕಳ್ಳನ ಅಂದರೆ, ಅಯ್ಯೋ ಕಳ್ಳಿ ಕಣೆ ನೈಟಿ ಹಾಕ್ಕೊಂಡಿದ್ಲು ಬಾರೆ ಅಂದರೆ, ನೈಟಿ ಹಾಕ್ಕೊಂಡು ಕಳ್ಳಿ ಬಂದಿದ್ದಾಳ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನೋಡ್ತಾರೆ. ಅಲ್ಲಿ ರಂಗನಾಥ್ ಕೂಡ ಓಡ್ ಬಂದು ಏನಾಯಿತು ಏನಾಯಿತು ಅಂತ ನೋಡ್ತಾ ಇರ್ತಾರೆ. ಒಳಗಡೆ ರವಿ ತುಂಬಾ ಅಯ್ಯೋ ಹೆದರಿಕೆಯಿಂದ ಏನು ಮಾಡೋದಪ್ಪ ಈಗ ಎಲ್ಲರೂ ನೋಡಿಬಿಟ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ರವಿ ಒಳಗಡೆನೆ ತುಂಬಾ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ಮುಖಕ್ಕೆ ಹಾಕ್ಕೊಳ್ತಾ ಇರ್ತಾನೆ. ಆಗ ಅದೇ ಟೈಮಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಬರ್ತಾರೆ. ಏನಾಯ್ತಮ್ಮ ಅಂದರೆ, ಅಯ್ಯೋ ಕಳ್ಳಿ ಬಂದಿದ್ದಾಳೆ ಕಣೋ ಕಳ್ಳಿ ಅಂದರೆ, ಅಯ್ಯೋ ಕನ್ಸ್ಗಿನ್ಸ್ ಏನಾದರೂ ಬಿತ್ತಾತೆ ಅಂದಾಗ, ಏ ನಿನಗೇನೇ ಬಂದಿರೋದು ಕನಸಲ್ಲ ಕಣೆ, ನಿಜವಾಗ್ಲೂ ಕಳ್ಳಿ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಏನಾದರೂ ಪೊಲೀಸರಿಗೆ ಫೋನ್ ಮಾಡಲ ಅಂದಾಗ, ಬೇಡ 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 ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಸೂರ್ಯ ನಾನು ನಿನ್ನೇನು ಒಳಗಡೆ ಹೋಗ್ತೀನಿ ಅಂದಾಗ, ಸೂರ್ಯ ಒಳಗಡೆ ಹೋಗಬೇಕು ಅಂದಾಗಲೇ ರವಿಗೆ ಟೆನ್ಷನ್ ಆಗಿ ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಅಡುಗೆ ರೂಮ್ದು ಲೈಟ್ ಆಫ್ ಮಾಡ್ತಾನೆ. ಆಮೇಲೆ ಮೀನಾ, ರೀ ಬರ್ರಿ ಇಲ್ಲಿ, ಕೈಯಲ್ಲಿ ಕತ್ತಿ ಗಿತ್ತಿ ಇದ್ದರೆ ಕಷ್ಟ, ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಓ ಏನಮ್ಮ ಏನು ಮಾಡೋದು, ಹೋಗ್ಬೇಡಿ ಒಳಗಡೆ ಅಂತ ಹೇಳ್ಬಿಟ್ಟು ಎಳಿತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇಷ್ಟೊಂದು ರಾತ್ರಿ ಬಂದಿದ್ದಾರೆ ನೈಟಿ ಹಾಕ್ಕೊಂಡು ಅಂತ ಅಂದರೆ ಅದು ಅಂತಿಂಥ ಕಳ್ಳಿಯಲ್ಲ, ಹೋಗಿ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂದಾಗ ಆಗ ಸೂರ್ಯ ಹೇಳ್ತಾನೆ, ಇಲ್ಲ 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 ಇಲ್ಲಪ್ಪ, ಯಾರಿದ್ದಾರೆ ನೋಡೋಣ ಅಂತ ಹೇಳಿ ಒಳಗಡೆ ಹೋಗ್ತೀನಿ ಅಂತಾನೆ. ಹೋಗ್ತೀಯ ಆಗಿದ್ರೆ ಕೈಯಲ್ಲಿ ಕೋಲ್ ಏನಾದರೂ ಹಿಡ್ಕೊಂಡು ಹೋಗು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸರಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋದಾಗ, ಏ ಯಾರೇ ಕಳ್ಳಿ ನೀನು, ಯಾಕೆ ಬಂದಿದ್ಯಾ ಇಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶಾಂತಿ, ಕೈ ಕಾಲು ನೋಡು ಎಷ್ಟು ಗಟ್ಟಿ ಮುಟ್ಟಾಗಿದೆ, ಅದಕ್ಕೆ ಅವಳು ಕಳ್ಳಿಯಾಗಿ ಬಂದಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸೂರ್ಯ ಮೆಲ್ಲಕ್ಕೆ ಹೋಗ್ಬಿಟ್ಟು ಹಿಡ್ಕೊಂಡು ಬರ್ತಾನೆ ರವಿಗೆ. ಬಂದಾಗ ಇನ್ನು ಟವೆಲ್ ತೆಗ್ದಿರಲ್ಲ ಮುಖದ ಮೇಲೆ, ಯಾರು ಏನು ಅಂತ ಕೇಳ್ತಾ ಇರ್ತಾರೆ. ಹೇಳ್ಕೊಂಬರ್ತಾನೆ ಸೂರ್ಯ. ಆಗ ಬಟ್ಟೆ ತೆಗಿತಾರೆ ಮುಖದ ಮೇಲಿಂದ. ಬಟ್ಟೆ ತೆಗೆದ್ಮೇಲೆ ರವಿ, ಏನೋ ನೀನು ಈ ಅವತಾರದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದೇ ಟೈಮಲ್ಲಿ ಶಾಂತಿ, ಏನೋ ಬಂದಿರೋದು ನಿನಗೆ ರವಿ, ಯಾಕೋ ಈ ಥರ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಶಾಂತಿ ಹೊಡೆಯೋಕೆ ಹೊಡೆಯೋಕೆ ಅಂತ ಹೋಗ್ತಾರೆ, ಏನಕ್ಕೋ ಈ ಥರ ಇದೆಯಾ ಅಂತ. ಮನೋಜ್, ಏನೋ ಕಲ್ಪನಾ ಥರ ಕಾಣಿಸ್ತಾ ಇದೆಯಾ, ಕಲ್ಪನಾದಲ್ಲಿ ಮಾಡ್ತಾರಲ್ಲ ಆ ಥರ ಆಗ್ಬಿಟ್ಟಿದೆ ಅಂತ ಹೇಳಿ ಕೇಳ್ತಾನೆ. ಇನ್ನೊಂದು ಕಡೆ ಈ ಶ್ರುತಿ ಒಳಗಡೆ ಕೂತಿರೋದು ನೋಡಿ ಒಳಗಡೆ ಸೌಂಡ್ ಏನೋ ಬರ್ತಾಯಿದೆ ಅಂತ ಆಚೆ ಬರ್ತಾಳೆ. ಆಚೆ ಬಂದು ಏನಿದು ಸೌಂಡ್ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಅಲ್ಲಿ ರವಿಗೆ ಶಾಂತಿ ಹೊಡಿತಾ ಇರ್ತಾಳೆ. ಅತ್ತೆ ಅತ್ತೆ ಸುಮ್ಮನೆ ರೀ, ನಾನೇ ಅವ್ರಿಗೆ ಹೇಳಿದ್ದು ಬಟ್ಟೆ ಹಾಕ್ಕೊಳ್ಳೋಕ್ಕೆ ಅಂತ, ನಾನು ಅವ್ರ ಬಟ್ಟೆ ಹಾಕೊಂಡಿದ್ದೇನೆ, ಅವ್ರು ನನ್ನ ಬಟ್ಟೆ ಹಾಕೊಂಡಿದ್ದಾರೆ ಅಂದಾಗ, ನೀನೇನೆ ಈ ಅವತಾರದಲ್ಲಿ ಇದೆಯಾ ಶ್ರುತಿ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಇಲ್ಲ ಅತ್ತೆ, ನಾನು ಚಾಲೆಂಜ್ ಮಾಡಿದ್ವಿ, ನನ್ನ ಬಟ್ಟೆ ಅವ್ರು ಹಾಕ್ಕೊಳ್ಬೇಕು, ಅವ್ರ ಬಟ್ಟೆ ನಾನು ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ಕೊಂಡಿದ್ದೀವಿ ಅಂತ ಶ್ರುತಿ ಹೇಳ್ತಾಳೆ. ಶಾಂತಿ ಶ್ರುತಿ ಬೈತಾಳೆ, ಅಲ್ಲ ಏನೇ ನೀನು ಅಲ್ಲಿ ನೈಟಿ ಹಾಕ್ಸ್ಬಿಟ್ಟಿದ್ಯಾ ಶ್ರುತಿ, ನಿನಗೆ ಅಷ್ಟು ಗೊತ್ತಾಗಲ್ವಾ, ಈ ಥರ ಎಲ್ಲ ನಮ್ಮ ಗಂಡು ಮಕ್ಕಳೆಲ್ಲ ಯಾರು ಹಾಕೊಳ್ಳಲ್ಲ, ಏನು ಈ ಥರ ಹಾಕ್ಸಿದ್ಯಾ ಅಂದಾಗ, ಅಯ್ಯೋ ಅತ್ತೆ ಅದು ಸುಮ್ಮನೆ ಫನ್ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಹೇಳ್ತಾ ಇದ್ದೀವಿ, ಇವೆಲ್ಲ ನನಗೆ ಇಷ್ಟ ಆಗಲ್ಲ ಶ್ರುತಿ, ಇದೇ ಲಾಸ್ಟ್ ಆ್ಯಂಡ್ ಫಸ್ಟು, ಹೋಗೋ ಬಟ್ಟೆ ತೆಗಿ ಫಸ್ಟು ಅಂತ ಹೇಳ್ಬಿಟ್ಟು ಶಾಂತಿ ಬೈದ್ಬಿಟ್ಟು ಹೋಗ್ತಾಳೆ. ಆಗ ಸೂರ್ಯ ಮನೋಜ್ ಇಬ್ಬರು ಕೂಡ, ಈ ದಾಡಿ ಮೀಸೆ ತೆಗೆದ್ಬಿಟ್ರೆ ಫುಲ್ ಚೆನ್ನಾಗಿ ಕಾಣಿಸ್ತೀಯಾ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾ ಇರ್ತಾರೆ. ಲೋ ದಾಡಿ ಮೀಸೆ ತೆಗಿ ಅಂದರೆ ಲೋ ಅಲ್ಲ ಅದು ಲೇ ಅಂತ ಹೇಳ್ಬಿಟ್ಟು ಮನೋಜ್ ಹೇಳಿ ಮೂರು ಜನನೂ ತುಂಬಾ ಕಾಮಿಡಿ ಮಾಡ್ತಾ ಇರ್ತಾರೆ. ಇನ್ನು ತಮಾಷೆ ಮಾಡ್ತಾ ಮಾಡ್ತಾ ರೋಹಿಣಿ ಮತ್ತು ಮೀನಾ ಮತ್ತು ಶ್ರುತಿ ಮತ್ತು ಇವರೆಲ್ಲ ಸೇರಿಕೊಂಡು ಒಂದು ಸೆಲ್ಫಿ ತಗೊಳ್ತಾರೆ. ಸೆಲ್ಫಿ ತಗೊಂಡಾದ್ಮೇಲೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ. ಬೆಳಗ್ಗೆ ಮೀನಾ ಅಡುಗೆ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ ಬಂದ್ಬಿಟ್ಟು, ಅಲ್ಲ ಮೀನಾ, ಬೆಳಗ್ಗೆ ಎದ್ದ ತಕ್ಷಣ ಬರೀ ನೀನೇ ಮಾಡ್ತಾ ಇರ್ತೀಯ, ಆ ಪೌಡ್ರಮ್ಮ ಸೋನ್ ಪಾಪಡಿ ಏನು ಮಾಡ್ತಾ ಇರ್ತಾರೆ ಅಂದಾಗ, ಎಲ್ಲ ಯಾವಾಗಲೂ ನಾನೇ ಅಲ್ವೇನ್ರಿ ಮಾಡೋದು ಅಂದಾಗ, ಯಾವಾಗಲೂ ನೀನೇ ಮಾಡಿದರೆ ಹೇಗೆ, ಅಲ್ಲಿ ನೋಡಿದರೆ ಹೂವು ಅಷ್ಟೊಂದು ಬಿದ್ದಿದೆ, ನೀನು ಹೋದರೆ ತಾನೇ ಅಲ್ಲಿ ವ್ಯಾಪಾರ ಆಗುತ್ತೆ ಅಂದಾಗ, ಆಗ ಶಾಂತಿ ಬಂದ್ಬಿಟ್ಟು, ಅದೆಲ್ಲ ಆಮೇಲೆ, ಫಸ್ಟು ನನಗೆ ಇಲ್ಲಿ ಟೀ ಕೊಡು, ಇಲ್ಲೆಲ್ಲ ಅಡುಗೆ ಮಾಡಿಬಿಟ್ಟು ಆಮೇಲೆ ಹೋಗಲಿ ಅಂತ ಹೇಳಿದಾಗ, ಯಾಕೆ ಆ ಪೌಡ್ರಮ್ಮ ಸೋನ್ ಪಾಪಡಿ ಏನು ಮಾಡ್ತಾಯಿದ್ದಾರೆ, ಬರೀ ಮೀನು ಅಷ್ಟೇನಾ ಕಾಣಿಸೋದು, ಅವ್ರಿಗೆ ಕರೆದ್ಬಿಟ್ಟು ಮಾಡಿಸ್ಬೇಕು ತಾನೇ ಅಂದಾಗ, ಆಗ ಶಾಂತಿ ಹೇಳ್ತಾರೆ, ಅವರಿಬ್ಬರು ಬಿಸ್ನೆಸ್ ಮಾಡೋಕೆ ಹೋಗ್ತಾರೆ, ಅವ್ರಿಗೀಗ ತಿಂಡಿ ಬೇಕು, ಅವ್ರಿಗೆ ಮಾಡೋಕ್ಕೆ ಹೇಳು ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ ಬಂದ್ಬಿಟ್ಟು, ಆಯಿತು ರೀ ನಾನೇ ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ, ರೋಹಿಣಿ ನಿನಗೇನು ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಮೀನಾ ಮುಖ ನೋಡ್ಕೊತ, ನನಗೆ ವೆಜಿಟೇಬಲ್ ಪಲಾವ್ ಬೇಕು, ಬಿರಿಯಾನಿ ಬೇಕು ಅಂತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೋಗು ಮೀನಾ ಮಾಡೋಗು ಅಂದಾಗ, ಅತ್ತೆ ಅದೆಲ್ಲ ಏನೂ ಇಲ್ಲ, ಅಡುಗೆ ಅಲ್ಲಿ ತರಕಾರಿ ಏನೂ ಇಲ್ಲ ಅತ್ತೆ ಅಂದಾಗ, ಹೋಗಿ ತೊಗೊಂಬ ಅಂದಾಗ ಸೂರ್ಯ ಹೇಳ್ತಾನೆ, ಯಾಕೆ ಹೋಗಿ ಇವರೇ ತರ್ಬೋದಾಗಿತ್ತಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಮನೋಜು ಹೋಗ್ಬಿಟ್ಟು ತರಕಾರಿ ತರಕ್ಕಂತ ಹೋಗ್ತಾನೆ. ತಂದಾಗ ಅಲ್ಲಿ 400 ಚೇಂಜ್ ಆಗಿರುತ್ತೆ. ಆಗ ಏನೋ ಒಂದು ಹೂಕೋಸು ಒಂದು ಇದಕ್ಕೆ ಬರೀ ಏನು 490 ಅಂದಾಗ, ಅಯ್ಯೋ ಬಿಲ್ ಸಮೇತ ಇದೆ ನೋಡಿಲ್ಲೇ ಅಂತ ಹೇಳಿ ಕೊಡ್ತಾನೆ. ಆಗ ಬಿಲ್ಲ ಇಷ್ಟೊಂದು ರೇಟಾ ಅಂತ ಹೇಳಿದಾಗ ಆಗ ಅಂಗಡಿಯವ್ನು ಬಂದ್ಬಿಟ್ಟು, ಅಯ್ಯೋ ತಗೊಳ್ಳಿ, ಇದು ನಮ್ಮದು ಮಿಷಿನಲ್ಲಿ ಫಾಲ್ಟ್ ಆಗಿದೆ, ನಾನು ಅವರಿಗೆ ಕೂಗ್ತಾನೆ ಇದ್ದೀನಿ, ಅವರು ತಕ್ಕನ ಕಾರ್ ಹಾಕೊಂಡು ಬಂದುಬಿಟ್ರು ಅಂತ ಹೇಳ್ಬಿಟ್ಟು ಬಂದು ವಾಪಸ್ ಕೊಡ್ತಾರೆ ದುಡ್ಡು. ಆಗ ಅವರು ದುಡ್ಡು ಕೊಟ್ಟು ಹೋದ್ಮೇಲೆ ಸೂರ್ಯ ನಗ್ತಾ ಇರ್ತಾನೆ. ಯಾಕೆ ಯಾಕೆ ನಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಅವನಿಗೆ ಶೋರೂಮು ಬಗ್ಗೆ ನಾಲೆಡ್ಜ್ ಗೊತ್ತಿದೆ ಅಂತ ನಾನು ಅಂದ್ಕೊಂಡ್ರೆ ಇವ್ನಿಗೆ ಸಣ್ಣ ಸಣ್ಣ ವಿಷಯನೇ ಗೊತ್ತಿಲ್ಲ, ಇನ್ನು ಆ ಶೋರೂಮ್ನ ಹೇಗೆ ನಡೆಸ್ತಾನೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಹೌದು, ಇಂಥ ಸಣ್ಣ ಸಣ್ಣ ವಿಚಾರನೇ ಗೊತ್ತಿಲ್ಲ ಮನೋಜ್ಗೆ, ಇನ್ನು ಅವನು ಹೇಗೆ ಅವೆಲ್ಲ ಶೋರೂಮ್ನ ಮೇಂಟೈನ್ ಮಾಡ್ತಾನೆ ಅಂದರೆ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಅಂತ ಶಾಂತಿ ಹೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ಅವೆಲ್ಲ ಇರಲಿ, ನಾಳೆ ಒಂದು ವಿಶೇಷವಾದ ದಿನ ಅಂತ ಹೇಳ್ತಾರೆ. ಅದೇನಪ್ಪ ವಿಶೇಷವಾದ ದಿನ ಅಂತ ಹೇಳಿ ಸೂರ್ಯ ಕೇಳಿದಾಗ, ನೀನೇ ನೆನ್ಪು ಮಾಡ್ಕೊಳ್ಳಪ್ಪ ಅಂತಾರೆ. ಆಗ ಓ ಈ ಪೆಂಗೆ ನಾಳೆ ಓನರ್ ಆದ ದಿನ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಕಣೋ ಅದಲ್ಲ ಅಂತ ಹೇಳಿದಾಗ ಇನ್ನೇನಪ್ಪ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅವರಿಗೆಲ್ಲ ಎಲ್ಲಿ ನೆನಪಿರುತ್ತೆ ಮಾವ, ಇವೆಲ್ಲ ನೆನಪಿರಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೋಗ್ತಾಳೆ. ಸೂರ್ಯ ಹೇಳ್ತಾನೆ, ಯಾಕಪ್ಪ ಇವಳು ಕೋಪ ಮಾಡ್ಕೊಂಡು ಹೋದ್ರು ಅಂದರೆ, ಅಲ್ಲ ಕಣೋ ನಾಳೆ ನಿಮ್ಮ ಮದುವೆ ಆದ ದಿನ ಅಂದರೆ, ಅಯ್ಯೋ ಅಯ್ಯೋ ದೇವ್ರೇ ಅಂತ ಹೇಳಿ ಇದು ಮಾಡ್ತಾ ಇರ್ತಾನೆ. ಆಗ ಹೋಗಿ ಸಮಾಧಾನ ಮಾಡು ಹೋಗಪ್ಪ ಮೀನಂಗೆ, ಸಮಾಧಾನ ಮಾಡಿ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ ಮೀನನ ಜೊತೆನೇ ಹೋಗ್ತಾನೆ. ಮೀನಾ ಮೀನಾ ಅಂದ್ಕೊಂಡು ಕೂಕೊಂಡು ಮೀನನ ಹಿಂದೆನೇ ಹೋಗ್ತಾನೆ. ಆಗ ಮೀನಾ, ಏನಮ್ಮ ನೀನು ಈ ಥರ ಓಡ್ ಬಂದರೆ ಹೇಗೆ ಅಂತ ಕೇಳಿದಾಗ, ಇನ್ನೇನ್ರಿ ನಿಮಗೇನು ನೆನಪಿರಲ್ವಲ್ಲ, ಈ ಕಡೆ ನಾಳೆ ಮದುವೆ ಆಗಿರೋ ದಿನ ಅಂತಲೂ ನೆನಪಿರಲ್ಲ, ಇನ್ನೇನು ಹೆಂಡತಿ ಅನ್ನೋದೊಂದು ನಿಮಗೆ ಇದು ಪ್ರೀತಿ ಇದ್ದರೆ ತಾನೇ ನಿಮಗೆ ಅವೆಲ್ಲ ನೆನಪಾಗೋದು ಅಂತ ಹೇಳ್ಬಿಟ್ಟು ಮೀನಾ ಕೋಪ ಮಾಡ್ಕೊಂಡಿರ್ತಾಳೆ. ಹೇಗೋ ಸಮಾಧಾನ ಮಾಡ್ತಾನೆ ಸೂರ್ಯ. ಅದು ಆದಮೇಲೆ ನೆಕ್ಸ್ಟ್ ಡೇ ಮದುವೆ ದಿನ ಅಂತ ಹೇಳ್ಬಿಟ್ಟು ಲಕ್ಕಿ ಸರ್ಪ್ರೈಸ್ ಆಗಿ ಬರ್ತಾರೆ. ಬಂದಾದಮೇಲೆ ಅದನ್ನ ಲಕ್ಕಿ ನೀನು ಬಂದ ಊರಿಂದ ನಮಗೆ ಹೇಳೇ ಇಲ್ಲ ಅಂತ ಹೇಳ್ಬೇಕು. ಯಾಕೋ ನಾವು ಹೇಳಬೇಕು, ನಾನು ಯಾಕೆ ನಿಮಗೆ ಹೇಳಿ ಕೇಳಿ ಬರಬೇಕಾ ಅಂತ ಹೇಳ್ಬಿಟ್ಟು ಲಕ್ಕಿ ಹೇಳ್ತಾರೆ. ಇನ್ನೊಂದು ಕಡೆ ಶಾಂತಿ, ಅತ್ತೆ ನನಗೆ ಹೇಳೇ ಇಲ್ಲ ಬಂದಿದ್ದೀರ ಅಂದರೆ ಏನು ನಿನಗೂ ನಾನು ಪರ್ಮಿಷನ್ ತೊಗೋಬೇಕಾ ಅಂತ. ಏನೇ ಶಾಂತಿ, ನಾನು ನಿನಗೂ ಸರ್ಪ್ರೈಸ್ ಕೊಡಬೇಕು ಅಂತ ಬಂದಿರೋದು, ನಿನಗೆ ಕೇಳಿಬಿಟ್ಟೆ ಬರಬೇಕಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ಸುಮ್ಮನೆ ಸಾಧಾರಣ ಕೇಳಿದೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.